ಹಲೋ ಮಕ್ಕಳ, ನೋಡಿ ಇವತ್ತು ನಾನು ಒಂದು ಜಾದೂ ಮಾಡ್ತೀನಿ ನಿಮಗೆಲ್ಲ. ಅರ್ಥ ಆಯ್ತಾ? ಏನು ಮಾಡ್ತೀನಿ ಇವತ್ತೆಲ್ಲ ನಿಮಗೆ? ಇವಾಗ ಯಾವ ಕಾಲ ಆಯ್ತಪ್ಪ? ಕಾಲ ಐತೆ, ಹೌದಾ? ಮಳೆ ಯಾವ ಕಾಲದಲ್ಲಿ ಬರ್ತದೆ? ಕಾಲದಲ್ಲಿ ಮಳೆ ಬರ್ತದೆ, ಹೌದಾ? ಕೆಲವೊಂದ್ಸರಿ ಸೈಕ್ಲೋನ್ ಎಫೆಕ್ಟ್ ಇಂದ ಬೇರೆ ಕಾಲದಲ್ಲೂ ಮಳೆ ಬರ್ತದೆ. ಆದ್ರೆ ಈಗ ಹೊರಗಡೆ ಏನ್ ಕಾಣಿಸ್ತಿದೆ? ಕಾಣ್ತಿದೆಯಲ್ಲ? ಈಗ ತಕ್ಷಣ ಮಳೆ ಬಾ ಅಂದ್ರೆ ತಕ್ಷಣ ಮಳೆ ಬಂದ್ಬಿಡ್ತದೆ. ಅರ್ಥ ಆಯ್ತಾ? ಈಗ ನೋಡ್ರಿ, ನಾನು ನಮ್ಮ ಶಿಷ್ಯ ಇಬ್ರು ಸೇರಿ ಜಾದೂ ಮಾಡಿ ಮಳೆ ಬರೆಸ್ತೀವಿ. ಅರ್ಥ ಆಯ್ತಾ? ಅದು ಯಾವ ಮಳೆ ಹೆಂಗ್ ಬರ್ಸ್ತೀವಪ್ಪ ಅಂದ್ರೆ ಕೇವಲ ಬರೀ ಪ್ಲಾಸ್ಟಿಕ್ ಡಬ್ಬದಿಂದನೇ ಮಳೆ ಬರ್ಸ್ತೀವಿ. ಅರ್ಥ ಆಯ್ತಾ? ಇಲ್ಲಿ ಕಾಣಿಸ್ತಿದೆ ಪ್ಲಾಸ್ಟಿಕ್ ಬಾಟಲು, ಈ ಪ್ಲಾಸ್ಟಿಕ್ ಬಾಟಲಿಂದನೇ ನಿಮಗೆ ಮಳೆ ಬರೆಸ್ತೀನಿ. ಅದು ನಾನು ನಮ್ಮ ಶಿಷ್ಯ ಸೇರಿ ಬೀಳಿಸ್ತೀವಿ. ನೋಡ್ರಿ, ಇಲ್ಲಿ ಇಲ್ಲೇ ನೋಡ್ತಿರ್ಬೇಕು ನೀವು, ಬೇರೆಲ್ಲೂ ನೋಡ್ಬೇಡಿ, ಗಮನ ಎಲ್ಲ ಇಲ್ಲೇ ಇಡ್ರಿ. ಇಲ್ಲಿ ನೋಡ್ತಾ ಇರಿ ಹೆಂಗ್ ಮಳೆ ಬರ್ತದೆ, ಹೆಂಗ್ ಮಳೆ ಬಾ ಅಂದ್ರೆ ಬರ್ತದೆ, ಹೋಗಂದ್ರೆ ಹೋಗ್ತದೆ. ನನ್ನ ಮಾತು ಪೂರಾ ಕೇಳ್ತದೆ ಇದು. ಅರ್ಥ ಆಯ್ತಾ? ಯಾಕಪ್ಪ ಅಂದ್ರೆ ನಾನು ಜಾದು ಮಾಡ್ಕೊಂಬಂದೀನಿ, ಅದಕ್ಕೆ ನನ್ನ ಮಾತು ಇದು ಕೇಳ್ತದೆ. ಅರ್ಥ ಆಯ್ತಾ? ಈಗ ಮಳೆ ಬರ್ಸ್ಲಾ? ಬರ್ಸ್ಲಾ ಮಳೆ? ರೆಡಿ? ನಾನೆಲ್ಲ ನೋಡಕ್ ರೆಡಿ ಇದ್ದೀರಾ? ಹಾ, ಶಿಷ್ಯ ಮಂತ್ರ ಹೇಳು.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ಈಗ ಮಳೆ ಬರ್ತಿದೆಯಲ್ಲ, ಈಗ ಮಳೆ ಹೋಗ್ಸ್ಲಾ? ಶಿಷ್ಯ ಮಂತ್ರ ಹೇಳಪ್ಪ.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ನೋಡು, ಬಂದಿದ್ದು ಮಳೆ ಬಂತಲ್ಲ ನಾ ಹೇಳಿದ ತಕ್ಷಣ. ನೋಡಿ, ನಮ್ಮ ಮಂತ್ರ ಕೇಳಿದ ತಕ್ಷಣ ಇದು ಮಳೆ ಬರ್ಸುತ್ತೆ. ನಮ್ಮ ಮಂತ್ರ ನಿಲ್ಲಿಸಿದ ತಕ್ಷಣ ಅದು ಮಳೆ ಹೋಗೋದ್ರೆ ಹೋಗ್ತದೆ, ಬಾ ಅಂದ್ರೆ ಬರ್ತದೆ, ಹೋಗಂದ್ರೆ ಹೋಗ್ತದೆ. ನಮ್ಮ ಕೈಯಲ್ಲಿ ಜಾದು ಇದೆಯಾ? ಹೌದಲ್ಲ? ಎಷ್ಟು ಚಂದ ಜಾದು ಮಾಡಿ ತೋರ್ಸುವಲ್ಲ. ಈಗ ಮತ್ತೆ ಮಳೆ ಬರ್ಸ್ಬೇಕಾ ಬೇಡ? ಬರ್ಸದ? ಶಿಷ್ಯ ಮಂತ್ರ ಹೇಳಪ್ಪ.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ಈಗ ಮತ್ತೆ ಮಳೆ ಹೋಗ್ಸದ? ಮಂತ್ರ ಹೇಳಪ್ಪ.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ಗೊತ್ತಾಯ್ತಾ ಹೆಂಗಂತ? ಬಾ ಅಂದ್ರೆ ಬರ್ತದೆ, ಹೋಗಂದ್ರೆ ಹೋಗ್ತದೆ. ಇನ್ನೊಂದ್ಸರಿ ಚಾನ್ಸ್ ಕೊಡೋದ ಮಳೆ ಬರ್ಲಿಕ್ಕೆ? ಸ್ಟಾರ್ಟ್ ಮಾಡೋದ? ಹಾ, ಇನ್ನೊಂದ್ಸರಿ ಹೇಳಪ್ಪ.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ಈಗ ಮತ್ತೆ ಮಳೆ ಹೋಗ್ಸದ? ಸ್ಟಾರ್ಟ್ ಮಾಡು ಮಗ.
ಹಕಲಕ ಬಕಲಕ ಢಾಮ್ ಢೂಮ್ ಡುಸ್.
ನೋಡಿದ್ರಾ? ಬಾ ಅಂದ್ರೆ ಬರ್ತದೆ, ಹೋಗಂದ್ರೆ ಹೋಗ್ತದೆ. ಇದು ಯಾಕೆ ಹಿಂಗ್ ಮಾಡುತ್ತೆ ಅಂತ ಗೊತ್ತೇ ಯಾರಿಗಾದ್ರು? ಗೊತ್ತಿಲ್ಲ. ನನ್ ಕೈ ಜಾದು ಇದೆ ಅಂದ್ರೆ ನಂಬ್ತೀರಾ ನೀವು? ನಂಬ್ತೀರಾ? ನೋಡ್ರಿ, ನಾನು ಯಾವ ಜಾದೂನು ಮಾಡಲ್ಲ, ಏನೂ ಮಾಡಲ್ಲ. ಇದು ವಿಜ್ಞಾನದ ಒಂದು ಸರಳ ಪ್ರಯೋಗ. ಯಾವ ಪ್ರಯೋಗಪ್ಪ ಅಂದ್ರೆ ಸಾಮೂಹಿಕ ಗುಂಪಿನಲ್ಲಿ ಬರುವಂತಹ ಜೇಡ ಲೋಗೋ ಇರುವಂತಹ ಎರಡನೇ ಮೆಟ್ಟಿಲಿರುವಂತಹ ಮಾಯಾ ಮಳೆ ಅಂತ ಇರುವಂತಹ ಒಂದು ಸರಳ ಪ್ರಯೋಗ ಮಾಡಿದ್ದೀನಿ ನಾನು. ಅರ್ಥ ಆಯ್ತಾ? ಇದಕ್ಕೆ ಏನ್ ಬೇಕಪ್ಪ ಅಂದ್ರೆ ಇದನ್ನ ನೀವು ಸಹ ಮಾಡ್ಬೋದು, ನೀವು ಸಹ ಜಾದೂಗಾರ ಆಗ್ಬೋದು. ಅರ್ಥ ಆಯ್ತಾ? ನೀವು ಸಹ ಮಾಡ್ಬೋದು, ನೀವು ಸಹ ಜಾದೂಗಾರ ಆಗ್ಬೋದು. ಹೇಗಪ್ಪ ಅಂತ ಅಂದ್ರೆ ನೋಡ್ರಿ, ಇದು ಒಂದು ಪ್ಲಾಸ್ಟಿಕ್ ಡಬ್ಬ ತಗೋಬೇಕು. ಪ್ಲಾಸ್ಟಿಕ್ ಡಬ್ಬ ತಗೊಂಡು ಇದ್ರ ಕೆಳಗಡೆ ಸಣ್ಣ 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 ತೂತು ಮಾಡಬೇಕು, ಭಾಳ ಮಾಡ್ಬೇಕು ತೂತು. ಅರ್ಥ ಆಯ್ತಾ? ಕೊನೆಗೆ ಏನು ಮಾಡಬೇಕು, ಈ ಮೇಲ್ಗಡೆ ಒಂದು ದೊಡ್ಡದಾದಂಥ, ಸ್ವಲ್ಪ ಕೆಳಗಡೆ ಇರೋಕ್ಕಿಂತ ಮೇಲ್ಗಡೆ ದೊಡ್ಡದಾದಂಥ ಇನ್ನೊಂದು ರಂಧ್ರವನ್ನು ಮಾಡಬೇಕು. ರಂಧ್ರ ಮಾಡ್ಬಿಟ್ಟು ಏನು ಮಾಡ್ಬೇಕಪ್ಪ ಅಂದರೆ, ಇದು ಮೇಲ್ಗಡೆ ಹಿಂಗೆ ಬಿಟ್ಟಿದ ತಕ್ಷಣ ಕೆಳಗಡೆ ಮಳೆ ಬರುತ್ತೆ, ಈ ಮೇಲ್ಗಡೆ ರಂಧ್ರ ಮುಚ್ಚಿದ ತಕ್ಷಣ ಮಳೆ ಬಂದಾಗುತ್ತೆ. ಅರ್ಥ ಆಯ್ತಾ ಇದು ಹೆಂಗೆ ಮಾಡಿದೆ ಅಂತ?
ಹ್ಞೂ ರೀ.
ಇದು ಯಾಕೆ ಹಿಂಗೆ ಮಾಡಿದೆ ಅಂತ ಯಾರಿಗಾದ್ರು ಗೊತ್ತಾ?
ಇಲ್ಲ ರೀ.
ಗೊತ್ತಿಲ್ಲ ಅಲ್ವಾ? ಯಾಕಪ್ಪ ಅಂದ್ರೆ ವಾಯುವಿನ ಒತ್ತಡ ಇರೋದ್ರಿಂದ ಅದು ಬಾ ಅಂದಾಗ ಮಳೆ ಬರ್ತದೆ, ಬೇಡ ಅಂದಾಗ ಬಂದಾಗ್ತದೆ. ಅರ್ಥ ಆಯ್ತಾ? ವಾಯುವಿನ ಒತ್ತಡ ಇದ್ರ ಮೇಲೆ ಬರೋದ್ರಿಂದ ನಾವು ಇದನ್ನ ಹಿಂಗೆ ಗಟ್ಟಿ ಮುಚ್ಕೊಂಡಾಗ ಮಳೆ ಬಂದಾಗುತ್ತೆ, ಹಿಂಗೆ ಮೇಲಿರೋಂಥ ರಂಧ್ರ ತೆಗೆದಾಗ ಅದೇನಾಗುತ್ತೆ, ಮಳೆ ಬರ್ತದೆ. ಇದು ಯಾಕಪ್ಪ ಅಂದ್ರೆ ವಾಯುವಿನ ಒತ್ತಡದಿಂದಾಗಿ ಈ ರೀತಿ ಆಗುತ್ತೆ ಅಷ್ಟೇ. ಅರ್ಥ ಆಯ್ತಾ? ಇದು ಈಸಿ ಇದೆಯಲ್ಲ? ಇದನ್ನ ಜಾದು ಮಾಡೋದಂಗಾದ್ರೆ ಹೌದ್ ತಾನೆ?
ಇಲ್ಲ ರೀ.
ಇದು ವಿಜ್ಞಾನದ ಒಂದು ಸರಳ ಪ್ರಯೋಗ ಮಾಡಿದ್ದೀನಿ. ಕೆಳಗಡೆ ಸಾಕಷ್ಟು ತೂತು ಮಾಡ್ಕೋಬೇಕು, ಮೇಲ್ಗಡೆ ಒಂದೇ ದೊಡ್ಡ ತೂತು ಮಾಡಬೇಕು. ಹಿಂಗೆ ಮೇಲ್ಗಡೆ ರಂಧ್ರ ಮುಚ್ಕೋಬೇಕು, ಮಳೆ ಬಂದಾಗುತ್ತೆ. ಮೇಲ್ಗಡೆ ರಂಧ್ರ ಬಿಡಬೇಕು, ಮಳೆ ಬರ್ತದೆ. ಅರ್ಥ ಆಯ್ತಾ? ಇದು ವಾಯುವಿನ ಒತ್ತಡದಿಂದ ಆಗುವಂತಹ ಮಾಯಾ ಮಳೆ ಸರಳ ಪ್ರಯೋಗ. ಅರ್ಥ ಆಯ್ತಾ? ಏನ್ ಕಾರಣ ಇದಕ್ಕೆ? ಇದಕ್ಕೆ ಏನ್ ಕಾರಣ ಇದು ಮಳೆ ಬರ್ಲಿಕ್ಕೆ?
ಮಾಯ.
ಅಲ್ಲ, ಇದು ಏನ್ ಕಾರಣದಿಂದಾಗಿ ಈ ತರ ಬರುತ್ತೆ?
ಕೆಟ್ಟರು
ಅಲ್ಲ, ಅದು ಕರೆಕ್ಟು. ಯಾಕೆ ಬರುತ್ತೆ? ವಾಯುವಿನ ಒತ್ತಡದಿಂದಾಗಿ ಆ ಥರ ಬರ್ತದೆ. ಯಾಕೆ ಬರ್ತದದು?
ವಾಯುವಿನ ಒತ್ತಡದಿಂದ ಬರುತ್ತದೆ.
ವಾಯುವಿನ ಒತ್ತಡದಿಂದಾಗಿ ಹಿಂಗ್ ತೂತ್ ಹಿಂಗ್ ಬಂದ್ ಮಾಡಿದಾಗ ಮಳೆ ಬಂದಾಗ್ತದೆ, ಹಿಂಗ್ ತೂತ್ ಬಿಟ್ಟಾಗ ಮಳೆ ಬರ್ತದೆ.
ಹೋಗುತ್ತೆ.
ಯಾಕೆ ಹಂಗಾಗ್ತದೆ?
ವಾಯುವಿನ ಒತ್ತಡದಿಂದ
ವಾಯುವಿನ ಒತ್ತಡದಿಂದಾಗಿ ಏನಾಗ್ತದೆ?
ಮಳೆ ಬರುತ್ತೆ.
ಮಳೆ ಬರೋದು ಹೋಗೋದು ಮಾಡ್ತದೆ. ಇಷ್ಟೇ ಈ ಪ್ರಯೋಗದ ಲಕ್ಷಣ. ನಾಳೆ ಬೇಕಾದ್ರೆ ನೀವು ಸಹ ಇದು ಮಾಡ್ಬೋದು, ನೀವು ಸಹ ಜಾದೂಗಾರ ಆಗ್ಬೋದು. ಆಯ್ತಾ? ಈ ಥರ ಎಲ್ಲ ಮಾಡ್ಕೊಂಡು ನೀವು ನಾ ಜಾದೂ ಮಾಡ್ತೀನಿ ಅಂತ ಮನೆಯೆಲ್ಲ ತೋರಿಸ್ಬೋದು. ಆಯ್ತಾ?